It's alarming situation for us. Such incident should not happen in our district. So whenever needed, you can ask, we will give. I mean, most of the time, SBI and all they are asking, we are giving. Henceforth also, if you are transferring huge money, you please ask police security, we will provide.
Bidar, ಮಂಗಳೂರಿನಲ್ಲಿ ನಡೆದ ಬ್ಯಾಂಕ್ ದರೋಡೆ, ಮರ್ಡರ್ ಪ್ರಕರಣಗಳ ನಂತರ ಜಿಲ್ಲಾ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿದೆ. ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ BS Nemagouda ನೇತೃತ್ವದಲ್ಲಿ SP ಕಚೇರಿ ಸಭಾಂಗಣದಲ್ಲಿಯೇ ಜಿಲ್ಲೆಯ ಎಲ್ಲ ಬ್ಯಾಂಕ್ ಮ್ಯಾನೇಜರ್ಗಳ ಸಭೆ ಮಾಡಲಾಯಿತು. ಈ ಸಭೆಯಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಸೂಚಿಸಿದರು. ಕೆಲ ಬ್ಯಾಂಕ್ಗಳು ಸೂಕ್ತ ಭದ್ರತೆ ವ್ಯವಸ್ಥೆ ಹೊಂದದೇ ಇರುವವರಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಬ್ಯಾಂಕ್ ಹಾಗೂ ಎಟಿಎಂಗಳಲ್ಲಿ ಸಿಸಿ ಕ್ಯಾಮೆರಾ, ಭದ್ರತಾ ಸಿಬ್ಬಂದಿ, ಸಾರ್ವಜನಿಕರ ಚಲನವಲನ, ಕ್ಯಾಶ್ ಸಾಗಿಸುವ ವೇಳೆ ಏನೆಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು ಎಂಬುದರ ಕುರಿತು ಚರ್ಚಿಸಲಾಗಿದೆ.
ಈ ದಿವಸ ಗದಗ ಜಿಲ್ಲೆಯ ಎಲ್ಲ ಪ್ರಮುಖ ಬ್ಯಾಂಕ್ಗಳ ಅವರ ಪ್ರತಿನಿಧಿಗಳ ಸಭೆಯನ್ನು ಮತ್ತು ಲೀಡ್ ಬ್ಯಾಂಕಿನ ಪ್ರತಿನಿಧಿಯವರ ಮೀಟಿಂಗನ್ನು ಕರೆದಿದ್ದೀವಿ. ಬ್ಯಾಂಕ್ ಹಾಗೂ ATMಗಳಿಗೆ ಸಂಬಂಧಪಟ್ಟಂಥ ಸೆಕ್ಯೂರಿಟಿ ಮೆಜರ್ಸ್ ಏನೇನು ತಗೋಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ಅವರಿಗೆ ಚರ್ಚಿಸಿ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಲಿಕ್ಕೆ ಏನು ಈ ದಿವಸ ಮೀಟಿಂಗ್ ಕರೆಯಲಾಗಿದೆ. ಆಲ್ರೆಡಿ ಕೆಲವು ಕಡೆಗೆ ಸಾಕಷ್ಟು ಏನು ಕೆಲವು ಕಡೆ ಲ್ಯಾಪ್ಸಸ್ ಇರುವುದು ಕೂಡ ಕಂಡು ಬರ್ತಾ ಇದೆ. ಸೊ ಆ ಎಲ್ಲ ಹಿನ್ನೆಲೆಯಲ್ಲಿ ಈಗೇನು ಯಾವುದು ಕಡೆ ಆಲ್ರೆಡಿ ಸೆಕ್ಯೂರಿಟಿ ಇದೆ ಅದನ್ನು ಹೇಗೆ ಸ್ಟ್ರೆಂಥನ್ ಮಾಡ್ಕೋಬೇಕು ಮತ್ತು ಎಲ್ಲಿ ಇಲ್ಲ ಅದನ್ನು ಹೇಗೆ ನಾವು ಸರಿ ಮಾಡ್ಕೋಬೇಕು ಅನ್ನೋ ದೃಷ್ಟಿಯಲ್ಲಿ ಇದು ಸಹ ಎಲ್ಲ ಅಧಿಕಾರಿಗಳ ಮೀಟಿಂಗನ್ನು ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ಕರೆಯಲಾಗಿದೆ. ಹೌದು, ಅದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಅದಕ್ಕೆ ಅವರಿಗೆ CCTV camera ಇರ್ಬೋದು, ಸೆಕ್ಯೂರಿಟಿ ಗಾರ್ಡ್ ಇರ್ಬೋದು, ಆಮೇಲೆ ಕ್ಯಾಶ್ ಮೂವ್ಮೆಂಟ್ ಮಾಡುವಾಗ ಏನೇನು ಪ್ರಿಕಾಷನ್ಸ್ ತೊಗೋಬೇಕು, ಆ ಎಲ್ಲ ವಿವರವಾದ ಇನ್ಸ್ಟ್ರಕ್ಷನನ್ನು ಅವ್ರಿಗೆ ಕೊಡಲಿಕ್ಕೆ ಈ ರೀತಿ ನಾವು ಮೀಟಿಂಗ್ ಕರೆದಿದ್ದೀವಿ. ಇಲ್ಲ, nationalised bank and cooperative societies ಅವ್ರಿಗೆ ಇದು ಮಾಡಿದ್ವಿ ಫಸ್ಟ್ ಪ್ರಿಯಾರಿಟಿಯಲ್ಲಿ. ನೆಕ್ಸ್ಟ್ ಅವ್ರವ್ರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಉಳಿದ ಸಣ್ಣ ಪುಟ್ಟ ಮೈಕ್ರೋ ಫೈನಾನ್ಸ್ ಏನಂತ ಅವ್ರಿಗೆ ಪೊಲೀಸ್ ಸ್ಟೇಷನ್ ಮಟ್ಟದಲ್ಲಿ ಮಾಡಲಿಕ್ಕೆ.
ಹಣ, ಚಿನ್ನ ಇಡುವಾಗ ಅಥವಾ ಡ್ರಾ ಮಾಡಿಕೊಂಡು ಹೋಗುವ ಗ್ರಾಹಕರಲ್ಲಿ ಜಾಗೃತಿ ಮೂಡಿಸಬೇಕು. ಕೆಲವು ರೈತರು ಬೆಳೆಯ ಹಣವನ್ನು ನಗದು ರೂಪದಲ್ಲಿ ಪಡೆಯುವುದರಿಂದ ಭದ್ರತೆಯ ಸೂಚನೆ ನೀಡಬೇಕು. ಎಟಿಎಂಗಳಲ್ಲಿ ಸಿಸಿಟಿವಿ, ಅಲಾರಾಂ, 24/7 ಗಂಟೆ ಸೆಕ್ಯೂರಿಟಿ ಗಾರ್ಡ್ ನಿಯೋಜನೆ ಬಗ್ಗೆ SP ಸೂಚನೆ ನೀಡಿದರು. ಈ ವೇಳೆ ಜಿಲ್ಲೆಯ ನೂರಾರು ಜನ ಬ್ಯಾಂಕ್ ಅಧಿಕಾರಿಗಳು, ಪ್ರಭಾರಿ SP Sunkad, Gadag, Nargund DYSP, CPI, PSI ಸೇರಿದಂತೆ ಅನೇಕರು ಈ ಸಭೆಯಲ್ಲಿ ಭಾಗವಹಿಸಿದರು.
Head office and RBI, those all instructions have to be implemented properly to the bank. So please take all necessary precautions. Even we can, if some negligence is there, then instruction from the department, from your own banks, from RBI, whatever.